ಹೊಸಕೋಟೆ ತಾಲ್ಲೂಕಿನಲ್ಲೂ ಗುಂಪು ಮನೆಗಳ ಲೋಕಾರ್ಪಣೆ. ಶಾಸಕ ಶರತ್ ಬಚ್ಚೇಗೌಡ ನೇತೃತ್ವದಲ್ಲಿ ನಲವತ್ತೈದು ಮನೆಗಳು ಉದ್ಘಾಟನೆಗೊಂಡಿವೆ. ನಾನೂರ ತೊಂಬತ್ನಾಲ್ಕು ಮನೆಗಳಲ್ಲಿ ಮೊದಲ ಹಂತವಾಗಿ ನಲವತ್ತೈದು ಮನೆಗಳ ನಿರ್ಮಾಣ ಮಾಡಿ ಹಸ್ತಾಂತರ ಮಾಡಲಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮತ್ತು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸಹಭಾಗಿತ್ವದಲ್ಲಿ ನಿರ್ಮಾಣಗೊಂಡಿದ್ದು, ಹೊಸಕೋಟೆ ತಾಲೂಕಿನ ವರದಾಪುರ ಸರ್ವೆ ನಂಬರ್ ನೂರ ಅರವತ್ತೊಂದರಲ್ಲಿ ಈ ಮನೆಗಳು ನಿರ್ಮಾಣಗೊಂಡಿವೆ ಎಂದು ವರದಿಯಾಗಿದೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮನೆಗಳನ್ನು ವೀಕ್ಷಣೆ ಮಾಡಿದರು ಶಾಸಕರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಅಧಿಕಾರಿಗಳು, ಫಲಾನುಭವಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ವರದಾಪುರ ಬಳಿ ಈ ಮನೆಗಳು ಉದ್ಘಾಟನೆಗೊಂಡಿವೆ.
ಏಳೂವರೆ ಲಕ್ಷ ರೂಪಾಯಿ. ಆ ಏಳೂವರೆ ಲಕ್ಷ ರೂಪಾಯಲ್ಲಿ ಪ್ರಧಾನಮಂತ್ರಿ ಕಡೆಯಿಂದ ಬರಂತದ್ದು ಎಷ್ಟು? ಒಂದೂವರೆ ಲಕ್ಷ ರೂಪಾಯಿ ಮಾತ್ರ. ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಎಷ್ಟು ಕೊಡೋದು? ಐದು ಲಕ್ಷ ರೂಪಾಯಿ. ಒಂದೇ ಒಂದು ಲಕ್ಷ ರೂಪಾಯಿ, ಒಂದೇ ಒಂದು ಲಕ್ಷ ರೂಪಾಯಿ ಫಲಾನುಭವಿಗಳು ಇವತ್ತು ನಾವು ಯಾರನ್ನು ಕೊಟ್ಟಿದ್ದೀವಿ, ಆ ಫಲಾನುಭವಿಗಳೆಲ್ಲ ಒಂದೇ ಒಂದು ಲಕ್ಷ ರೂಪಾಯಿ ನೇರವಾಗಿ ಕೊಳಚೆ ಅಭಿವೃದ್ಧಿ ಮಂಡಳಿ ಕಟ್ಟಬೇಕು. ಅಂದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಲ್ಲ, ಇದು ಮುಖ್ಯಮಂತ್ರಿಗಳ ಆವಾಸ್ ಯೋಜನೆ ರೀ. ಕರ್ನಾಟಕ ರಾಜ್ಯ ಸರ್ಕಾರದ ಆವಾಸ್ ಯೋಜನೆ ಇದು, ಸಿದ್ದರಾಮಯ್ಯ ಅವರ ಆವಾಸ್ ಯೋಜನೆ ಇದು. ನಮ್ ಸರ್ಕಾರದಿಂದ ಬರ್ತಾರೆ ಸಿದ್ದರಾಮಯ್ಯಜಿ ಪಾಂಚ್ ಲಾಕ್ ದೇರೆ. ವಿಶೇಷವಾಗಿ ನಮ್ಮ ಪೌರಾಯ ನಮ್ಮ ಪೌರಾಯುಕ್ತರು ನಮ್ಮ ಮಂಜಾಗ್ ಹೇಳವ್ರೆ, ಒಂದ್ ಲಕ್ಷನೂ ಇಲ್ಲಿ ಫಲಾನುಭವಿಗಳು ಕಟ್ಟಂಗಿಲ್ಲ ಕೊಳಗೇರಿ ನಿರ್ಮೂಲನೆ ಅಂತೇಳಿ ನಗರಸಭೆಯಿಂದ ಒಂದೊಂದು ಲಕ್ಷ ರೂಪಾಯಿ ಕಟ್ಟಿ ನಮ್ ಸರ್ಕಾರ ಇವತ್ತು ಆರು ಲಕ್ಷ ರೂಪಾಯಿ ಕೊಡ್ತಾ ಇದೆ ಫಲಾನುಭವಿಗಳಿಗೆ. ಒಂದ್ ರೂಪಾಯಿ ಇಲ್ಲದೆ, ಫಲಾನುಭವಿಗಳಿಗೆ ಒಂದ್ ರೂಪಾಯಿ ಖರ್ಚಿಲ್ಲದೆ ಇವತ್ತು ಮನೆ ಸಿಗ್ತಾ ಇದೆ ಅಂದ್ರೆ ಎಂತ ಅದ್ಭುತ ರೀ. ಈ ಮನೆ ಸಿಗ್ಬೇಕಂತಂದ್ರೆ ಈ ಮನೆ ಸಿಗ್ಬೇಕಂತಂದ್ರೆ ಈ ಜಾಗದಲ್ಲಿ, ಈ ಸೈಟ್ ಅಲ್ಲಿ, ಈ ಸಾವಿರ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆ ಬಾಳಂತ ಆಸ್ತಿನ ಇವತ್ತು ನಾವು ಹಸ್ತಾಂತರ ಮಾಡ್ತಿರೋದು. ಲೇಔಟ್ ಪಕ್ಕದಲ್ಲಿರಂತದ್ದು. ಅಕ್ಕಪಕ್ಕ ಲೇಔಟ್ಗಳನ್ನ ವಿಚಾರಿಸ್ರಿ, ಬಾಡಿಗೆ ಮನೆಗಳಲ್ಲಿ ಇರ್ತಾರೆ, ಒಂದ್ ಮನೆ ಎಷ್ಟು ಬೆಲೆ ಅಂತ ವಿಚಾರಿಸ್ರಿ. ಇಪ್ಪತ್ತೈದು ಲಕ್ಷ ರೂಪಾಯಿ ಎಷ್ಟು ಆಸ್ತಿನ ಕೊಡ್ತಾ ಇರೋದು ಇವತ್ತು. ಇವತ್ತು ಸರ್ಕಾರ ಒಳ್ಳೆ ಮನ್ಸಿಟ್ಕೊಂಡು, ಒಳ್ಳೆ ಉದ್ದೇಶನ ಇಟ್ಕೊಂಡು ಇವತ್ತು ಈ ಮನೆಗಳನ್ನ ಹಸ್ತಾಂತರ ಮಾಡ್ತದೆ. ಹಸ್ತಾಂತರ ಮಾಡಿದ್ಮೇಲೆ ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿ ಕೆ ಎಚ್ ಬಿ ಮತ್ತೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ರಾಜ್ಯಾದ್ಯಂತ ನಲವತ್ತೈದು ಸಾವಿರ ಮನೆಗಳನ್ನ ಏಕಕಾಲದಲ್ಲೇ ರೋ ಲೋಕಾರ್ಪಣೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಭಾಗವಾಗಿ ಹೊಸಕೋಟೆ ತಾಲೂಕಲ್ಲಿ ಸುಮಾರು ನಲವತ್ತೈದು ನೂತನವಾಗಿ ಕಟ್ಟಂತ ಮನೆಗಳನ್ನ ಇವತ್ತು ಲೋಕಾರ್ಪಣೆ ಮಾಡಿ, ನಾವತ್ತು ಇಲ್ಲಿ ಸಾರ್ವಜನಿಕರಿಗೆ ಏನು ಸರ್ಕಾರದಿಂದ ಆಯ್ಕೆಯಾಗಿ ಬಂದಂತ ಪಟ್ಟಿ ಇತ್ತು, ಆ ಪಟ್ಟಿ ಪ್ರಕಾರವಾಗಿ ಹಸ್ತಾಂತರ ಮಾಡುವಂತ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ.